ಗುಬ್ಬಚ್ಚಿಯ ಮನೆಯಲ್ಲಿ ಮೀನು ಸಾಕಾಣಿಕೆ. tuni gubbacci ಹತ್ತಿರ ಮೀನಿನ ಕೊಳ ಇತ್ತು. ಅವ್ರ ಹತ್ರ ಅಷ್ಟೇನು ಹಣ ಇಲ್ಲ ಅಂದ್ರೂ ಕೂಡ ಆಸೆಯಿಂದ ಅವರ ಮನೆ ಮುಂದ್ಗಡೆ ಇರುವ ಜಾಗದಲ್ಲಿ ಒಂದು ದೊಡ್ಡ ಹಳ್ಳನ ತೋಡಿ ಅದರಲ್ಲಿ ಮೀನುಗಳನ್ನ ಅವರು ಬೆಳೆಸ್ತಾ ಇದ್ರು. ಆ ಮೀನಿನ ಕೊಳನ ತುಂಬಾ ಜೋಪಾನವಾಗಿ ನೋಡ್ಕೊಂಡು ಆ ಕೊಳದಲ್ಲಿರುವ ಮೀನುಗಳೆಲ್ಲ ಬೆಳೆದ್ಮೇಲೆ ಅದನ್ನ ಸಂತೆಗೆ ತಗೊಂಡೋಗಿ ಮಾರಿ ಕೈ ತುಂಬಾ ಹಣ ಸಂಪಾದನೆ ಮಾಡಿದ್ರು. ಕೆಲವು ದಿನಗಳ ನಂತರ ಅವರು ಪುನಃ ಕೊಳದಲ್ಲಿ ಮೀನ್ ಬೆಳೆಸ್ಬೇಕು ಅಂತ ಅಂದ್ಕೊಂಡಿದ್ರು. ಆದ್ರಿಂದ ಮೀನಿನ ಮರಿಗಳನ್ನ ತಗೊಂಡ್ ಬರ್ಬೇಕು ಅಂತ ಟುನಿ ಅಂದ್ಕೊಳ್ತಿದ್ಲು. ಬುಜ್ಜಿ, ಬೇಗ ಮೀನ್ ಮರಿನ ತಗೊಂಡ್ ಬರ್ಬೇಕು. ಆ ಹೌದಮ್ಮ, ಅದಕ್ಕಿಂತ ಮುಂಚೆ ಕೊಳದಲ್ಲಿರುವ ನೀರು ಬದಲಾಯಿಸ್ಬೇಕು, ಹೊಸ ನೀರನ್ನ ತುಂಬಿಸ್ಬೇಕು. ಹ್ಮ್ ಹೌದು ಬುಜ್ಜಿ, ಆವಾಗ್ಲೇ ಮೀನಿನ ಮರಿಗಳನ್ನ ಬಿಡಕ್ಕೆ ಸರಿ ಇರುತ್ತೆ. ಸರಿ, ಹಳೆ ನೀರನ್ನ ನಾನ್ ತೆಗಿತೀನಿ, ಹೊಸ ನೀರನ್ನ ನೀನ್ ತುಂಬಿಸು. ಆ ಸರಿಯಮ್ಮ, ಅದೇನಷ್ಟು ದೊಡ್ಡ ಕೆಲ್ಸನಾ? ಹಾಗೆ tuni gubbacci ಹೋಗಿ ಕೊಳದಲ್ಲಿರುವ ನೀರೆಲ್ಲ ಹೊರಗಡೆ ತೆಗಿತಾ ಇದ್ಲು. ಆವಾಗ ಬಿಸಿಲು ತುಂಬಾನೇ ಜಾಸ್ತಿ ಆಗ್ತಾ ಇತ್ತು. ಆದ್ರಿಂದ ಟುನಿ ಅವಳ ಮನ್ಸಲ್ಲಿ, ಅಬ್ಬಬ್ಬಾ ಏನಿದು ಬಿಸಿಲು ಜಾಸ್ತಿ ಇದೆ, ಈ ಬೇಸಿಗೆ ಕಾಲ ಬಂದ್ರೆ ಸಾಕು, ಈ ಬಿಸಿಲಂತೂ ತಡ್ಕೊಳಕ್ಕೆ ಆಗಲ್ಲ. ನಮಗೇನೆ ಈ ಬಿಸಿಲಿಂದ ಇಷ್ಟು ಕಷ್ಟ ಆಗ್ತಾ ಇರುವಾಗ ಇನ್ನು ಮೀನಿನ ಮರಿಗಳನ್ನ ಕೊಳದಲ್ಲಿ ಬಿಟ್ರೆ ಪಾಪ ಬಿಸಿಲಿಂದ ಮೀನಿನ ಮರಿಗಳು ಕೂಡ ಕಷ್ಟಪಡುತ್ತೆ ಅಲ್ವಾ? ಹಾಗಂತ ಅಂದ್ಕೊಂಡು tuni gubbacci ನೀರೆಲ್ಲಾನು ಹೊರಗಡೆ ತೆಗೆದ್ಮೇಲೆ ಬುಜ್ಜಿ ಗುಬ್ಬಚ್ಚಿ ಬಂದು ಹೊಸ ನೀರನ್ನ ಆ ಕೊಳದಲ್ಲಿ ತುಂಬಿಸ್ತಾ ಇದ್ದಾಗ, ಅಪ್ಪಪ್ಪ ಏನಿದು ಬಿಸಿಲು ತುಂಬಾ ಜೋರೇ ಇದೆ, ನನ್ನಿಂದಲೇ ನಿಂತ್ಕೊಂಡಿರಕ್ಕಾಗಲ್ಲ, ದೂರ ಹೋಗಿ ನಿಂತ್ಕೊಳ್ತೀನಿ, ಕೊಳದಲ್ಲಿ ನೀರ್ ತುಂಬ್ತಾ ಇರ್ಲಿ, ಪೈಪ್ ಹಾಗೇನೆ ಬಿಟ್ರೆ ನೀರು ತುಂಬುತ್ತೆ ಅಲ್ವಾ? ಹಾಗಂತ ಅಂದ್ಕೊಂಡು ಬುಜ್ಜಿ ಗುಬ್ಬಚ್ಚಿ ಕಷ್ಟಪಟ್ಟು ಆ ಕೊಳಕ್ಕೆ ನೀರನ್ನ ತುಂಬಿಸ್ತಿದ್ಲು. ಸ್ವಲ್ಪ ಸಮಯದಲ್ಲಿ ಕೊಳ ತಯಾರಾಯಿತು. ಆವಾಗ tuni gubbacci ಮೀನಿನ ಮರಿನ ತಗೊಂಡ್ ಬರ್ಬೇಕು ಅಂತ ಅಂದ್ಕೊಂಡ್ಲು. ಬುಜ್ಜಿ, ನೀನು ಮನೇಲಿರು, ನಾನು ಹೋಗಿ ಮೀನಿನ ಮರಿಗಳನ್ನ ತಗೊಂಡ್ ಬರ್ತೀನಿ. ಹಾ ಸರಿಯಮ್ಮ, ಆದ್ರೆ ಜೋಪಾನ ಅಮ್ಮ, ಹೊರಗಡೆ ಬಿಸಿಲು ತುಂಬಾ ಜಾಸ್ತಿನೇ ಇದೆ ಅಲ್ವಾ? ಹೌದು ಬುಜ್ಜಿ, ಬಿಸಿಲು ಜಾಸ್ತಿನೇ ಇದೆ, ಬೇಸಿಗೆ ಕಾಲದಲ್ಲಿ ಈ ಕಷ್ಟ ಇದ್ದೇ ಇರುತ್ತೆ. ಹ್ಮ್ ಆದ್ರೆ ನಮಗ್ ಪರವಾಗಿಲ್ಲ, ಮೀನಿನ ಮರಿಗಳು ಪಾಪ ಅಲ್ವಾ ಅಮ್ಮ? ಹಾಗೆ tuni gubbacci ಮೀನಿನ ಮರಿಗಳನ್ನ ತಗೊಂಡ್ ಬರಕ್ ಹೋದ್ಲು. ಬುಜ್ಜಿ ಆ ಮೀನಿನ ಮರಿಗಳನ್ನ ನೋಡಿ ತುಂಬಾನು ಸಂತೋಷಪಟ್ಲು. ಅಮ್ಮ, ಮೀನ್ ಮರಿಗಳೆಲ್ಲಾನು ನೋಡಕ್ಕೆ ತುಂಬಾನು ಮುದ್ದಾಗಿದೆ ಅಲ್ವಾ? ಹ್ಮ್ ಹೌದೌದು, ತುಂಬಾನೇ ಮುದ್ದಾಗಿದೆ. ಸರಿ ಸರಿ, ಇದನ್ನ ಕೊಳದಲ್ಲಿ ಹೋಗಿ ಬಿಡೋಣ, ಇದು ಬೇಗ ದೊಡ್ಡದಾದ್ರೆ ಚೆನ್ನಾಗಿರುತ್ತೆ. ಈ ಮೀನಿನ ವ್ಯಾಪಾರದಿಂದನೇ ನಾವು ಚೆನ್ನಾಗಿರೋದು, ಇಲ್ಲಾಂದ್ರೆ ತುಂಬಾನೇ ಕಷ್ಟ ಆಗ್ತಿತ್ತು. ಹೌದಮ್ಮ, ಅದಕ್ಕೆ ನಾವಿವಾಗ ತುಂಬಾ ಸಂತೋಷವಾಗಿರೋದು. ಹೌದು ಬುಜ್ಜಿ, ಅದಕ್ಕೆ ಈ ಮೀನಿನ ಕೊಳನ ನಾವು ಚೆನ್ನಾಗಿ ನೋಡ್ಕೊಳ್ಬೇಕು. ಹಾಗಂತ ಅಂದ್ಕೊಂಡು ಟುನಿ ಬುಜ್ಜಿ ಇಬ್ರು ಕೂಡ ಆ ಮೀನಿನ ಮರಿಗಳನ್ನ ಕೊಳದಲ್ಲಿ ತಗೊಂಡು ಹೋಗಿ ಬಿಟ್ರು. ಕೊಳನ ಜೋಪಾನವಾಗಿ ನೋಡ್ಕೊಳ್ತಿದ್ರು. ದಿನಗಳು ಹೋಗ್ತಾ ಇತ್ತು. ಹೀಗಿರುವಾಗ ಬಿಸಿಲು ತುಂಬಾನೇ ಜಾಸ್ತಿ ಆಗ್ತಾ ಇತ್ತು. ಆದ್ರಿಂದ ಟುನಿ ಹಾಗೂ ಬುಜ್ಜಿ ಇಬ್ರು ಕೂಡ ತುಂಬಾನು ಕಷ್ಟಪಡ್ತಾ ಇದ್ರು. ಅದು ಅಲ್ಲದೆ ಬಿಸಿಲು ಜಾಸ್ತಿ ಇರೋದ್ರಿಂದ ಕೊಳದಲ್ಲಿರುವ ನೀರು ಕೂಡ ಸ್ವಲ್ಪ ಸ್ವಲ್ಪ ಕಡಿಮೆ ಆಗ್ತಾನೇ ಇತ್ತು. ಅಮ್ಮ, ಕೊಳದಲ್ಲಿ ನೀರು ಕಡಿಮೆ ಆಗ್ತಾನೆ ಇದೆ ಅಮ್ಮ.
ಹೌದು ಬುಜ್ಜಿ, ಬಿಸಿಲು ಜಾಸ್ತಿ ಅಲ್ವಾ? ಆ ಹೌದು, ಇವಾಗ ಏನಾದ್ರೂ ಮಾಡ್ಬೇಕಲ್ವಾ? ಇಲ್ಲಾಂದ್ರೆ ಮೀನುಗಳು ಸರಿಯಾಗಿ ಬೆಳೆಯಲ್ಲ. ಏನ್ ಮಾಡೋದ್ ಬುಜ್ಜಿ, ಮೀನುಗಳು ಬೆಳೆಯೋ ತನಕ ಬೇರೆ ದಾರಿ ಇಲ್ಲ, ನಾವೇ ಸ್ವಲ್ಪ ಜೋಪಾನವಾಗಿರ್ಬೇಕು. ಏನ್ ಜೋಪಾನವಾಗಿರೋದೋ ಏನೋ, ಬಿಸಿಲಂತೂ ತುಂಬಾ ಜಾಸ್ತಿ ಇದೆ ಹಾಗಂತ ಮಾತಾಡ್ತಿದ್ರು. ಏನ್ ಮಾಡೋದು ಅಂತ ಅವರಿಗೆ ಏನೂ ಐಡಿಯಾ ಬರ್ಲಿಲ್ಲ. ಹೀಗಿರುವಾಗ ಬಿಸಿಲು ಇನ್ನೂ ಇನ್ನೂ ಜಾಸ್ತಿ ಆಗ್ತಾನೆ ಇತ್ತು. ಆದ್ರಿಂದ ಕೆಲವು ದಿನಗಳಲ್ಲಿ ಕೊಳದಲ್ಲಿದ್ದ ನೀರು ಎಲ್ಲಾನು ತುಂಬಾನು ಖಾಲಿಯಾಗ್ತಾ ಇತ್ತು. ಅವರಿಬ್ರು ಕೂಡ ತುಂಬಾ ಹೆದರ್ತಾ ಇದ್ರು. ಬುಜ್ಜಿ, ಕೊಳದಲ್ಲಿ ನೀರು ಖಾಲಿ ಆಗ್ತಾನೆ ಇದೆ, ಇವಾಗ ಏನ್ ಮಾಡೋದು? ನನಗೂ ಗೊತ್ತಿಲ್ಲಮ್ಮ, ಏನಾದ್ರೂ ಮಾಡ್ಲೇಬೇಕು. ಹ್ಮ್ ಹೌದು, ಏನಾದ್ರೂ ಮಾಡ್ಲೇಬೇಕು. ಮೊದಲು ಈ ಮೀನೆಲ್ಲ ಹಿಡಿದು ಬಕೆಟಲ್ಲಿ ಹಾಕಿಡೋಣ, ಇಲ್ಲಾಂದ್ರೆ ಈ ಬಿಸಿಲಿಗೆ ಪಾಪ ಸತ್ತೋಗುತ್ತೋ ಏನೋ. ಈ ಕೊಳಕ್ಕೆ ಇನ್ನೂ ಸ್ವಲ್ಪ ನೀರ್ ಬಿಟ್ಟು ನೋಡೋಣ. ಹ್ಮ್ ಸರಿಯಮ್ಮ, ಆ ಕೆಲ್ಸ ಮಾಡೋಣ ಹಾಗಂತ ಅಂದ್ಕೊಂಡು ಟುನಿ ಬುಜ್ಜಿ ಇಬ್ರು ಮೀನಿನ ಮರಿಗಳನ್ನ ಹಿಡಿಯಕ್ಕೆ ಶುರು ಮಾಡಿದ್ರು. ಅದನ್ನೆಲ್ಲ ಅವರು ಮೆಲ್ಲೆ ಮೆಲ್ಲೆ ಬಕೆಟಲ್ಲಿ ಹಾಕೊಳ್ತಾ ಇದ್ರು. ಪಾಪ, ಕೊಳದಲ್ಲಿ ನೀರಿಲ್ಲ ಅನ್ನೋದ್ರಿಂದ ಮೀನುಗಳು ಕಷ್ಟಪಡ್ತಿದೆ. ಅಮ್ಮ, ಈ ಮೀನಿನ ಕೊಳಕ್ಕೆ ನೆರಳು ಇಲ್ಲ ಅಲ್ವಾ, ಅದಕ್ಕೆ ಪಾಪ ಕಷ್ಟಪಡ್ತಿದ್ಯಾ ಏನೋ. ನಿಜಾನೇ, ಆದ್ರೆ ಎಲ್ಲ ಕೊಳನೂ ಹೀಗೇನೆ ಇರುತ್ತೆ ಅಲ್ವಾ? ಸರಿ, ಜೋಪಾನವಾಗಿ ಎಲ್ಲ ಮೀನು ಮರಿಗಳನ್ನ ಹಿಡಿದು ಬಕೆಟಲ್ಲಿ ಹಾಕಿ ಮನೆಯೊಳಗಡೆ ಇಡೋಣ. ಆದ್ರೆ ಅಮ್ಮ, ಪುನಃ ಈ ಕೊಳದಲ್ಲಿ ನೀರು ಇದ್ರೂ ಕೂಡ ವೇಸ್ಟ್ ಆಗುತ್ತೋ ಏನೋ. ಅದಕ್ಕೆ ಅಂತ ಈ ಬಕೆಟಲ್ಲಿ ಇಟ್ಕೊಂಡಿರಕ್ಕಾಗಲ್ಲ ಅಲ್ವಾ? ಬಕೆಟಲ್ಲಿ ಇದ್ರೂ ಕೂಡ ಮೀನುಗಳು ಸತ್ತೋಗುತ್ತೆ, ಈ ಕೊಳದಲ್ಲಿ ನೀರಿಲ್ಲ ಅಂದ್ರೂ ಕೂಡ ಮೀನುಗಳು ಸತ್ತೋಗುತ್ತೆ. ಹೌದು, ಇವುಗಳು ಇನ್ನೂ ಸ್ವಲ್ಪ ಬೆಳೆದಿದ್ರೆ ತುಂಬಾನೇ ಚೆನ್ನಾಗಿರ್ತಿತ್ತು. ಸರಿಯಮ್ಮ, ನೀನ್ ಮೀನ್ ಹಿಡಿ, ತಗೊಂಡು ಹೋಗೋಣ ಮನೆಯೊಳಗಡೆ ಹಾಗಂತ ಹೇಳಿ ತುನಿ ಹಾಗೂ ಬುಜ್ಜಿ ಇಬ್ರು ಎಲ್ಲ ಮೀನಿನ ಮರಿಗಳನ್ನ ಹಿಡಿದು ಅದನ್ನ ಬಕೆಟಲ್ಲಿ ಹಾಕಿ ಮನೆಯೊಳಗಡೆ ತಗೊಂಡು ಹೋಗಿ ಇಟ್ರು. ಅಮ್ಮಯ್ಯ, ಇವಾಗ್ಲೇ ಸ್ವಲ್ಪ ನೆಮ್ಮದಿ ಆಗ್ತಿದೆ. ಹ್ಮ್ ಹೌದಮ್ಮ, ನಮಗೆ ಇಷ್ಟು ಕಷ್ಟ ಅಂದ್ರೆ ಪಾಪ ಅಲ್ವಾ ಮೀನಿನ ಮರಿಗಳು? ಹೌದೌದು, ಆದ್ರೆ ಏನ್ ಮಾಡೋದು ಹೇಳು ಬುಜ್ಜಿ. ಸರಿಯಮ್ಮ, ನಾನು ಇಲ್ಲೇ ಇರ್ತೀನಿ, ನೀನ್ ಹೋಗಿ ಆ ಕೊಳದ ಕೆಲ್ಸ ನೋಡಮ್ಮ. ಹಾಗೆ ಟುನಿ ಹೊರಗಡೆ ಹೋದ್ಮೇಲೆ ಬುಜ್ಜಿ ಆ ಮೀನಿನ ಮರಿಗಳ ಜೊತೆ ಸಂತೋಷವಾಗಿ ಆಟಾಡ್ತಾ ಇದ್ಲು. ಆವಾಗ ಗೊತ್ತಿಲ್ಲದೆ ಒಂದು ಬಕೆಟ್ಗೆ ಡಿಕ್ಕಿ ಹೊಡೆದಿದ್ರಿಂದ ಆ ಬಕೆಟಲ್ಲಿದ್ದ ಮೀನುಗಳು ಎಲ್ಲಾನು ಕೆಳಗಡೆ ಬಿದ್ದೋಯ್ತು. ಅದನ್ನು ನೋಡಿದ ಬುಜ್ಜಿ ಗುಬ್ಬಚ್ಚಿಗೆ ಏನ್ ಮಾಡೋದು ಅನ್ನೋದು ಕೂಡ ಅರ್ಥ ಆಗ್ಲಿಲ್ಲ. ಅಯ್ಯಯ್ಯೋ, ಮೀನೆಲ್ಲ ಕೆಳಗಡೆ ಬಿದ್ದೋಯ್ತು. ಈ ವಿಷಯ ಅಮ್ಮನಿಗೆ ಗೊತ್ತಾದ್ರೆ ಅಷ್ಟೇ ಮತ್ತೆ. ಅಯ್ಯೋ, ನೀರಿಲ್ದೇ ಇದ್ರೆ ಮೀನುಗಳು ಬಾಳೋದಿಲ್ಲ ಅಲ್ವಾ? ಇವಾಗ ಏನ್ ಮಾಡೋದು? ಅಮ್ಮನ ಹತ್ರ ಹೋಗಿ ಹೇಳ್ತೀನಿ ಹಾಗಂತ ಅಂದ್ಕೊಂಡು ಬುಜ್ಜಿ ತಕ್ಷಣ ಟುನಿಯ ಹತ್ತಿರ ಹೋಗಿ ವಿಷಯ ಹೇಳಿದ್ಲು. ಆವಾಗ ಟುನಿ ಕೊಳಕ್ಕೆ ನೀರ್ ಬಿಡೋದಕ್ಕೋಸ್ಕರ ನಿಂತ್ಕೊಂಡು ಯೋಚನೆ ಮಾಡ್ತಿದ್ಲು. ಅಮ್ಮ ಅಮ್ಮ, ಮೀನೆಲ್ಲ ಕೆಳಗಡೆ ಬಿದ್ದೋಯ್ತಮ್ಮ, ಭಯ ಆಗ್ತಿದೆ. ಅದ್ಹೇಗೆ ಬುಜ್ಜಿ, ನೀನೇನ್ ಮಾಡ್ದೆ? ನಾನೇನೂ ಮಾಡಿಲ್ಲಮ್ಮ, ಗೊತ್ತಿಲ್ಲದೆ ಬಕೆಟ್ನ ಗುದ್ಬಿಟ್ನ ಮೀನೆಲ್ಲಾನು ಕೆಳಗಡೆ ಬಿದ್ದೋಯ್ತು. ಅಯ್ಯಯ್ಯೋ, ಮೀನುಗಳು ನೀರಲ್ಲಿಲ್ಲ ಅಂದ್ರೆ ಸತ್ತೋಗುತ್ತೆ ಅಲ್ವಾ ಬುಜ್ಜಿ?
ಹೌದಮ್ಮ, ಅದೆಲ್ಲ ಒದ್ದಾಡ್ತಾ ಇದೆ. ಈ ನೀರ್ ಪೈಪನ್ನ ಕೊಡಮ್ಮ, ನಾನು ಹೋಗಿ ನೀರ್ ಬಿಡ್ತೀನಿ. ಹಾಗೆ ಬುಜ್ಜಿಯ ನೀರ್ ಪೈಪನ್ನ ತಗೊಂಡ್ ಬಂದು ಮನೆಯೊಳಗಡೆನೆ ನೀರ್ ಬಿಡ್ತಾ ಇದ್ಲು. ಮೀನುಗಳಿಗೆ ಏನಾದ್ರೂ ಆಗುತ್ತಾ ಏನೋ ಅಂತ ಇಬ್ರೂನು ಹೆದರ್ತಾ ಇದ್ರು. ನೋಡ್ಕೊಳ್ಬೇಕಲ್ವಾ ಬುಜ್ಜಿ, ಯಾಕೆ ಈ ರೀತಿ ಮಾಡ್ದೆ? ನಾನ್ ಮಾಡಿದ ತಪ್ಪೆ, ಗೊತ್ತಿಲ್ದೆ ಮಾಡ್ದೆ ಅಮ್ಮ. ಪರವಾಗಿಲ್ಲ, ಇವಾಗ ನೀರ್ ಬಿಡ್ತಾ ಇದೆಯಲ್ವಾ, ಎಲ್ಲ ಸರಿ ಹೋಗುತ್ತೆ. ನಾನು ತುಂಬಾನೇ ಹೆದರ್ಬಿಟ್ಟೆ ಅಮ್ಮ. ಹಾಗೆ ಮನೆ ಇಡೀ ನೀರು ಇದ್ರು. ಮನೆಯಲ್ಲಿ ಇವಾಗ ತುಂಬಾನೇ ನೀರಿರೋದನ್ನ ನೋಡಿ ಮೀನುಗಳು ಎಲ್ರೂ ಕೂಡ ಸಂತೋಷವಾಗಿ ಆಟಾಡ್ತಾ ಇದ್ರು. ಅಮ್ಮ, ಮೀನುಗಳು ಎಷ್ಟು ಸಂತೋಷವಾಗಿದೆ ನೋಡಮ್ಮ, ಕೊಳಕ್ಕಿಂತ ಮನೇನೇ ಚೆನ್ನಾಗಿದೆಯೋ ಏನೋ. ಹೌದು, ಮನೆ ದೊಡ್ಡದಲ್ವಾ, ಚೆನ್ನಾಗಿನೇ ಇರುತ್ತೆ. ಸರಿ, ಹಾಗಾದ್ರೆ ಕೊಳದಲ್ಲಿ ನೀರ್ ಬಿಡಮ್ಮ. ಇಲ್ಲ ಬುಜ್ಜಿ, ಮೀನುಗಳು ಇನ್ನು ಮನೆಯಲ್ಲೇ ಇರ್ಲಿ. ಇಲ್ಲೇ ದೊಡ್ಡ ಜಾಗ ಇದೆ ಅಲ್ವಾ, ಅದು ಅಲ್ಲದೆ ಇಲ್ಲಿ ಬಿಸಿಲು ಇರಲ್ಲ, ನೆರಳಿರುತ್ತೆ, ಮೀನುಗಳು ಸಂತೋಷವಾಗಿರುತ್ತೆ. ಅಂದ್ರೆ ಇವಾಗ ನಮ್ ಜೊತೆ ಮೀನುಗಳು ಕೂಡ ನಮ್ ಮನೆಯಲ್ಲೇ ಇರುತ್ತೆ ಅಷ್ಟೇ ತಾನೇ? ಹ್ಮ್ ಹೌದ್ ಬುಜ್ಜಿ, ಮೀನುಗಳಿಗೆ ನಾವು ತಿನ್ನೋ ಆಹಾರನೇ ಸ್ವಲ್ಪ ಹಾಕಿದ್ರು ಕೂಡ ಮೀನುಗಳು ಇಲ್ಲೇ ಸಂತೋಷವಾಗಿ ಬೆಳೆಯುತ್ತೆ ಅಲ್ವಾ? ಹ್ಮ್, ಅದನ್ನು ಒಳ್ಳೆ ಐಡಿಯಾನೇ. ಸರಿ ಅಮ್ಮ. ಹಾಗೆ ಟುನಿಯ ಮನೆಯಲ್ಲಿ ಮೀನುಗಳನ್ನ ಅವರಿಬ್ರು ಸೇರಿ ಬೆಳೆಸಿದ್ರು. ಇಬ್ರು ಕೂಡ ಆ ಮೀನುಗಳನ್ನ ತುಂಬಾನೇ ಜೋಪಾನವಾಗಿ ನೋಡ್ಕೊಂಡು ಮನೆಯಲ್ಲಿ ನಡೆಯುವಾಗ ನೋಡ್ಕೊಂಡು ನಡೀತಾ ಇದ್ರು. ಬುಜ್ಜಿ, ನೀರಲ್ಲಿ ಯಾಕೆ ನಡೀತಾ ಇದೀಯಾ? ಮನೆ ಇಡೀ ನೀರಿದ್ರೆ ನೀರಲ್ಲಿ ತಾನಮ್ಮ ನಡಿಯಕ್ಕಾಗೋದು. ಇರ್ಲಿ ನೋಡಿ ಜೋಪಾನ. ಹೆದರ್ಬೇಡಮ್ಮ, ನಾನೇನು ಬೀಳಲ್ಲ. ನೀನು ಬೀಳೋದಕ್ಕೆ ಹೇಳಲಿಲ್ಲ, ಮೀನುಗಳನ್ನ ಮೆಟ್ಬಿಡ್ಬೇಡ. ಅಂದ್ರೆ ನೀನೆಲ್ಲ ಒಬ್ಳು ತಾಯಿ ಅಮ್ಮ, ಮೀನುಗಳನ್ನ ಮೆಟ್ಬಾರ್ದು, ಮಗಳಿಗೇನಾದ್ರೂ ಪರವಾಗಿಲ್ವಾ? ಮತ್ತೆ ಅಷ್ಟೇ ತಾನೇ? ಹಾಗಂತ ಹೇಳಿ ಟುನಿ ನಗಾಡ್ತಾ ಇದ್ಲು. ಆದ್ರೆ ಬುಜ್ಜಿ ಮಾತ್ರ ಕೋಪದಿಂದ ತಾಯಿನ ನೋಡಿ ಗುರಾಯಿಸ್ತಾ ಇದ್ಲು. ಹಾಗೆ ಅವರಿಬ್ರು ಕೂಡ ಆ ಮೀನುಗಳನ್ನ ಮನೆಯಲ್ಲೇ ತುಂಬಾ ಜೋಪಾನವಾಗಿ ನೋಡ್ಕೊಳ್ತಿದ್ರು. ಆವಾಗವಾಗ ಬುಜ್ಜಿ ಕೂಡ ಮೀನುಗಳ ಜೊತೆ ಆಟಾಡ್ತಾ ಇರ್ತಿದ್ಲು. ಬುಜ್ಜಿ ಬಾ, ಊಟ ಮಾಡು. ಆ ಬರ್ತೀನಮ್ಮ, ಸ್ವಲ್ಪ ಊಟ ಹಾಕಮ್ಮ ಸಾಕು. ಹ್ಮ್ ಸರಿ ಸರಿ ಅಮ್ಮ, ಜಾಸ್ತಿ ಹಾಕ್ಬೇಡ, ತಿನ್ನಕ್ಕಾಗಲ್ಲ, ಸ್ವಲ್ಪ ಹಾಕ್ ಸಾಕು. ಆದ್ರೆ ಟುನಿ ಬುಜ್ಜಿಗೆ ತುಂಬಾನೇ ಆಹಾರ ಹಾಕೊಂಡ್ ಬಂದ್ಲು. ಅದ ನೋಡಿದ ಬುಜ್ಜಿ ತುಂಬಾನೂ ಆಶ್ಚರ್ಯಪಟ್ಲು. ಅಮ್ಮ, ಸ್ವಲ್ಪ ಕೇಳಿದ್ರೆ ಏನಮ್ಮ ಇಷ್ಟು ಆಹಾರನ ತಗೊಂಡ್ ಬಂದ್ ಕೊಟ್ಟಿದೀಯಾ? ಅದ್ರಲ್ಲಿ ಏನ್ ಅಷ್ಟು ಊಟ ಇಲ್ಲ, ಸ್ವಲ್ಪ ನೀನ್ ತಿಂದು ಉಳ್ದಿದನ ಮೀನುಗಳಿಗೆ ಹಾಕು. ಓ, ಮೀನುಗಳಿಗೆ ಹಾಕ್ಬೇಕು ಅಂತ ಅಂದ್ಕೊಂಡಿದ್ದೆನಾ, ನಾನ್ ಮರ್ತೇ ಹೋದೆಮ್ಮ. ನಾನ್ ಮರೆಯಕ್ಕಾಗುತ್ತಾ? ಏನೇ ಇದ್ರೂ ನನಗಿಂತ ಮೀನುಗಳನ್ನ ನೀನೇ ಅಮ್ಮ ತುಂಬಾ ಚೆನ್ನಾಗಿ ನೋಡ್ಕೊಳ್ಳೋದು. ಹಾಗೇನಿಲ್ಲ, ನಾವಿಬ್ರೂ ನೋಡ್ಕೊಳ್ತಾ ಇದ್ದೀವಿ. ಹ್ಮ್ ಸರಿಯಮ್ಮ, ಇದೇ ಚೆನ್ನಾಗಿದೆ. ಮನೆಯೊಳಗಡೆ ಮೀನುಗಳು ಬೆಳೆಯೋದ್ರಿಂದ ಪಕ್ಕದಲ್ಲಿ ಕೂತ್ಕೊಂಡು ನಾವು ಅವುಗಳನ್ನ ಚೆನ್ನಾಗಿ ನೋಡ್ಕೊಳ್ಬೋದು ಕೂಡ.
ಹಾಗಂತ ಅನ್ಕೊಂಡು ತಾಯಿ ಮಗಳು ಇಬ್ರು ಸೇರಿ ಮನೆಯಲ್ಲಿ ಆ ಮೀನುಗಳನ್ನ ಚೆನ್ನಾಗಿ ಬೆಳೆಸ್ತಾ ಇದ್ರು. ಹೀಗೆ ದಿನಗಳು ಹೋಗ್ತಾ ಇತ್ತು. ಮೆಲ್ಲೆ ಮೆಲ್ಲೆ ಆ ಮೀನುಗಳು ಕೂಡ ಬೆಳೆಯಕ್ಕೆ ಶುರುವಾಯಿತು. ಮೀನುಗಳೆಲ್ಲ ಬೆಳೆದಿರೋದನ್ನ ನೋಡಿ ಟುನಿನೂ ಸಂತೋಷಪಟ್ಲು. ಅಮ್ಮಯ್ಯ, ಈ ಮೀನುಗಳನ್ನ ಇನ್ನು ಮಾರೋದೇ. ಹ್ಮ್, ಇಷ್ಟು ದಿನ ಕಷ್ಟಪಟ್ಟಿದ್ದಕ್ಕೆ ನಮಗೆ ಒಳ್ಳೆ ಫಲನೇ ಸಿಗ್ತಾ ಇದೆ ಅಮ್ಮ. ಹೌದ್ ಬುಜ್ಜಿ, ಒಳ್ಳೆ ಲಾಭನೇ ಸಿಗ್ತಾ ಇದೆ. ಅಮ್ಮ, ಏನೇ ಇದ್ರೂ ಮನೆಯೊಳಗಡೆ ಮೀನ್ ಬೆಳೆಸ್ಬೇಕು ಅನ್ನುವ ಐಡಿಯಾ ಸೂಪರ್ ಅಮ್ಮ. ಹಾಗಂತ ಬುಜ್ಜಿ ಟುನಿನ ಹೊಗಳ್ತಿದ್ಲು. ಪಕ್ಷಿಗಳ ಊರಿನಲ್ಲಿ ಒಂದು ರೈಲ್ವೆ ಸ್ಟೇಷನ್ ಇತ್ತು. ಆ ರೈಲ್ವೆ ಸ್ಟೇಷನಲ್ಲಿ ಸುಮಾರು ಪಕ್ಷಿಗಳು ವ್ಯಾಪಾರ ಮಾಡ್ತಿದ್ರು. ಅದೇ ಊರಿನಲ್ಲಿ ಬಾಳ್ತಾ ಇದ್ದ tuni gubbacci ಕೂಡ ಸುಮಾರು ದಿನದಿಂದ ಏನಾದ್ರೂ ವ್ಯಾಪಾರ ಶುರು ಮಾಡ್ಬೇಕು ಅಂತ ಅಂದ್ಕೊಂಡಿದ್ಲು. ಆದ್ರೆ ಏನ್ ವ್ಯಾಪಾರ ಶುರು ಮಾಡೋದು ಅನ್ನೋದು ಮಾತ್ರ ಅವಳಿಗೆ ಗೊತ್ತಿರ್ಲಿಲ್ಲ. ಅವಳು ಇಷ್ಟು ದಿನ ಕಷ್ಟಪಟ್ಟು ದುಡ್ದು ಕೂಡಿಟ್ಟ ಹಣದಲ್ಲಿ ಏನಾದ್ರೂ ಚಿಕ್ಕ ವ್ಯಾಪಾರ ಶುರು ಮಾಡ್ಬೇಕು ಅಂತ ಅಂದ್ಕೊಂಡ್ಲು. ಅವಳ ಮಗಳಾದ ಬುಜ್ಜಿಗುಬ್ಬಚ್ಚಿ ತುಂಬಾನೇ ಬುದ್ಧಿವಂತೆ. ಆದ್ರಿಂದ ಅವಳ ಹತ್ರ ಈ ವಿಷಯ ಹೇಳಿದ್ರೆ ಏನಾದ್ರೂ ಐಡಿಯಾ ಕೊಡ್ತಾಳೋ ಏನೋ ಅಂತ ಅಂದ್ಕೊಂಡು ಟುನಿಯ ವಿಷಯನ ಬುಜ್ಜಿ ಹತ್ರ ಹೇಳಿದ್ಲು. ಹ್ಮ್, ಏನಮ್ಮ ವ್ಯಾಪಾರ ಶುರು ಮಾಡ್ತೀಯಾ? ಆದ್ರೆ ಏನ್ ವ್ಯಾಪಾರ ಶುರು ಮಾಡ್ತೀಯಾ? ಗೊತ್ತಿಲ್ಲ ಬುಜ್ಜಿ, ಅದಕ್ಕೆ ಅಲ್ವಾ ನಿನ್ನ ಹತ್ರ ಕೇಳೋದಕ್ಕೋಸ್ಕರ ಬಂದಿದ್ದು. ಹೌದಾ? ಆದ್ರೆ ಅಮ್ಮ, ವ್ಯಾಪಾರ ಶುರು ಮಾಡಿದ್ರೆ ಸರಿಯಾಗಿ ನಡೆಯುತ್ತಾ? ಗೊತ್ತಿಲ್ಲ ಬುಜ್ಜಿ, ಸುಮ್ಮನೆ ಶುರು ಮಾಡ್ಬೇಕು. ಚಿಕ್ಕ ವ್ಯಾಪಾರನೇ, ಏನಾದ್ರೂ ಇದ್ರೆ ಐಡಿಯಾ ಕೊಡು. ಹ್ಮ್, ಸರಿ ಅಮ್ಮ. ನೀನು ಸಮೋಸ ತುಂಬಾ ಚೆನ್ನಾಗಿ ಮಾಡ್ತೀಯಾ ಅಲ್ವಾ ಅಮ್ಮ? ಹಾಗಾದ್ರೆ ಆ ಸಮೋಸನೇ ಮಾಡಿ ವ್ಯಾಪಾರ ಮಾಡು. ಸಮೋಸನಾ? ಹೌದಲ್ವಾ, ಸಮೋಸ ಮಾಡಿ ಮಾರಿದ್ರೆ ಎಲ್ರು ತಗೊಳ್ತಾರೆ. ಹ್ಮ್, ಹೌದು, ಸಮೋಸ ಮಾಡೋದು ಕೂಡ ನಿನಗೆ ಈಸಿನೇ, ಅದ್ರ ಮೂಲಕ ಒಳ್ಳೆ ಹಣನೇ ಸಿಗುತ್ತೆ. ಹಾ ಹೌದ್ ಬುಜ್ಜಿ, ನಾಳೆನೇ ಹಾಗಾದ್ರೆ ವ್ಯಾಪಾರ ಶುರು ಮಾಡೋಣ. ಬುಜ್ಜಿ ಗುಬ್ಬಚ್ಚಿ ಕೊಟ್ಟ ಐಡಿಯಾ ಟುನಿ ಗುಬ್ಬಚ್ಚಿಗೆ ಚೆನ್ನಾಗಿ ಇಷ್ಟ ಆಯಿತು. ಆದ್ರಿಂದ ಅವಳು ಅದೇ ವ್ಯಾಪಾರ ಮಾಡ್ಬೇಕು ಅಂತ ಅಂದ್ಕೊಂಡ್ಲು. ಆದ್ರಿಂದ ವ್ಯಾಪಾರಕ್ಕೆ ಬೇಕಾಗಿರುವ ಎಲ್ಲ ಸಾಮಾನುಗಳನ್ನ ಹೋಗಿ ಅವಳು ತಗೊಂಡ್ ಬಂದ್ಲು. ಅಮ್ಮ, ಸಮೋಸ ವ್ಯಾಪಾರಕ್ಕೆ ಬೇಕಾಗಿರೋದೆಲ್ಲಾನು ತಗೊಂಡ್ಯಾ? ಹಾ ತಗೊಂಡೆ ಬುಜ್ಜಿ, ಆದ್ರೆ ಇನ್ನೂ ಈರುಳ್ಳಿ ಆಲೂಗಡ್ಡೆ ಮಾತ್ರ ತಗೊಳ್ಬೇಕು. ಹೌದಾ? ಹಾಗಾದ್ರೆ ಸರಿ, ನಾನು ಹೋಗಿ ತಗೊಂಡ್ ಬರ್ಲಾ? ಹ್ಮ್ ಸರಿ, ನೋಡಿ ಒಳ್ಳೇದು ತಗೊಂಡ್ ಬರ್ಬೇಕು. ಆ ಸರಿಯಮ್ಮ, ಚೆನ್ನಾಗಿ ನೋಡಿ ಒಳ್ಳೇದೇ ತಗೊಂಡ್ ಬರ್ತೀನಿ. ಹಾಗೆ ಬುಜ್ಜಿ ಹೋಗಿ ಟುನಿ ಹೇಳಿದ ಈರುಳ್ಳಿ ಆಲೂಗಡ್ಡೆ ಎಲ್ಲಾನು ತಗೊಂಡ್ ಬಂದ್ಲು. ಟುನಿ ಬೇಕಾಗಿರುವ ಎಲ್ಲ ಏರ್ಪಾಡುಗಳನ್ನು ಮಾಡ್ಕೊಂಡ್ಲು. ಅಮ್ಮ, ಇವಾಗ ವ್ಯಾಪಾರಕ್ಕೆ ಬೇಕಾಗಿರೋ ಎಲ್ಲ ಇದೆ ತಾನೇ? ನಾಳೆನೇ ನೀನ್ ವ್ಯಾಪಾರನ ಶುರು ಮಾಡು. ಸರಿ ಬುಜ್ಜಿ, ಇವತ್ ರಾತ್ರಿ ನನಗೆ ನಿದ್ರೆ ಬರಲ್ಲ, ನಾಳೆ ವ್ಯಾಪಾರ ಹೇಗ್ ನಡೀತೋ ಏನೋ. ಅಮ್ಮ, ವ್ಯಾಪಾರ ಚೆನ್ನಾಗಿ ನಡೆಯುತ್ತೆ. ಸರಿ ಬುಜ್ಜಿ, ಇವಾಗ ಮಲ್ಗೋಣ ಬಾ. ಹಾಗೆ ಆ ದಿನ ರಾತ್ರಿ ಇಡೀ ಟುನಿ ಗುಬ್ಬಚ್ಚಿಗೆ ಸ್ವಲ್ಪ ನಿದ್ರೆ ಬರ್ಲಿಲ್ಲ. ವ್ಯಾಪಾರದ ಬಗ್ಗೆನೇ ಯೋಚನೆ ಮಾಡಿದ್ಲು. ಮರುದಿನ ಬೆಳಗ್ಗೆನೆ ಅವಳು ಅಂದ್ಕೊಂಡ ಹಾಗೇನೆ ಆ ಊರಿನಲ್ಲಿ ಒಂದು ದೊಡ್ಡ ಮರದ ಕೆಳಗಡೆ ಗಾಡಿ ಇಟ್ಟು ಅದರಲ್ಲಿ ಸಮೋಸ ವ್ಯಾಪಾರ ಶುರು ಮಾಡಿದ್ಲು. ಯಾರಾದ್ರೂ ಬಂದು ಸಮೋಸ ತಗೊಳ್ತಾರೋ ಇಲ್ವೋ ಅಂತ ಯೋಚನೆ ಆಗ್ತಿದೆ. ಆದ್ರೆ ನಾನು ಮಾಡೋ ಸಮೋಸ ಚೆನ್ನಾಗಿರುತ್ತೆ ಅಂತ ಬುಜ್ಜಿ ಯಾವಾಗ್ಲೂ ಹೇಳ್ತಾ ಇರ್ತಾಳೆ, ಯಾರಾದ್ರೂ ಒಬ್ರು ಬಂದು ಸಮೋಸ ತಗೊಂಡು ತಿಂದ್ ನೋಡಿದ್ರೆ ಸಾಕು, ಅವರು ಗೊತ್ತಿರೋರು ಎಲ್ರಿಗೂ ಹೇಳ್ತಾರೆ, ಹಾಗೆ ನನ್ನ ವ್ಯಾಪಾರನೂ ಚೆನ್ನಾಗಿ ನಡೆಯುತ್ತೆ ಹಾಗಂತ ಅಂದ್ಕೊಂಡು ಟುನಿ ಅವಳ ವ್ಯಾಪಾರನ ಮಾಡ್ತಾ ಇದ್ಲು. ಆದ್ರೆ ಆ ಕಡೆ ಸುಮಾರು ಪಕ್ಷಿಗಳು ಬರ್ತಾ ಹೋಗ್ತಾ ಇದ್ರು, ಯಾರು ಟುನಿ ಹತ್ರ ಬಂದು ಸಮೋಸ ತಗೊಳ್ಳಿಲ್ಲ. ಆದ್ರಿಂದ ಪಾಪ ಟುನಿಗೆ ತುಂಬಾನು ಬೇಜಾರಾಗ್ತಾ ಇತ್ತು. ಏನಿದು, ಯಾರು ಬಂದು ಸಮೋಸ ತಗೊಳ್ತಾನೆ ಇಲ್ಲ, ಹೀಗಿದ್ರೆ ಹೇಗೆ, ಎಲ್ರು ನೋಡಿದ್ರು ನೋಡದೇ ಇರೋ ತರ ಹೋಗ್ತಾನೆ ಇದ್ದಾರೆ ಹಾಗಂತ ಅಂದ್ಕೊಳ್ತಾ ಇದ್ದಾಗ ಆವಾಗ್ಲೇ ಆ ಕಡೆ ಕುಹು ಬಾತು ಬಂತು. ಟುನಿ ಸಮೋಸ ವ್ಯಾಪಾರ ಮಾಡ್ತಾ ಇರೋದನ್ನ ನೋಡಿ ಅವಳು ಸಂತೋಷಪಟ್ಲು. ಆಹಾ, ಸಮೋಸ ತುಂಬಾ ಬಿಸಿ ಬಿಸಿಯಾಗಿದೆಯಾ? ಹೌದು, ಬಿಸಿ ಬಿಸಿಯಾಗಿದೆ, ತಗೊಂಡು ತಿನ್ನೋಡಿ. ನಿಮ್ಮನ್ನ ಇಲ್ಲಿ ನೋಡಿದೇ ಇಲ್ವಲ್ಲ, ಹೊಸದಾಗಿ ಅಂಗಡಿ ಇಟ್ಟಿದ್ದೀರಾ? ಹೌದು, ಇವತ್ತೇ ಅಂಗಡಿ ಇಟ್ಟಿದ್ದೀನಿ, ಯಾರೂ ಬಂದಿಲ್ಲ ಅಂತ ಅಂದ್ಕೊಳ್ತಾ ಇದ್ದೆ, ಒಳ್ಳೇದಾಯ್ತು ನೀವಾದ್ರೂ ಬಂದ್ರಿ. ಹ್ಮ್ ಸರಿ, ಹಾಗಾದ್ರೆ ನನಗೆ ನಾಲ್ಕು ಸಮೋಸ ಕೊಡಿ, ವಾಸನೆ ತುಂಬಾ ಚೆನ್ನಾಗಿದೆ ಹಾಗಂತ ಹೇಳಿ ಕುಹುಬಾತು ನಾಲ್ಕು ಸಮೋಸನ ತಗೊಂಡು ಅಲ್ಲಿಂದ ಹೋದ್ಲು. ಬೋನಿ ಆಯ್ತು ಅಂತ ಟುನಿನೂ ತುಂಬಾನು ಸಂತೋಷಪಟ್ಲು. ಹಾಗೆ tuni gubbacci ವ್ಯಾಪಾರ ಶುರು ಮಾಡಿದ್ಲು. ಆದ್ರೆ ಆಮೇಲೆ ಯಾರೂ ಬರ್ಲೇ ಇಲ್ಲ, ಸಮೋಸನ ವ್ಯಾಪಾರ ಆಗ್ಲಿಲ್ಲ. ಏನಿದು, ಬೋನಿ ಆಯ್ತು ಅಂತ ಸಂತೋಷ ಪಡ್ತಾ ಇದ್ರೆ ಇವಾಗ ಯಾರೂ ಬರ್ತಾನೆ ಇಲ್ಲ, ಹೀಗೇನೆ ಇದ್ರೆ ನನ್ನ ವ್ಯಾಪಾರ ಸರಿಯಾಗಿ ನಡೆಯೋದಿಲ್ಲ ಅಲ್ವಾ ಹಾಗಂತ ಅಂದ್ಕೊಳ್ತಿದ್ದಾಗ ಒಬ್ರು ಇಬ್ರು ಬಂದ್ರು ಸಮೋಸ ತಗೊಂಡು ಹೋದ್ರು. ವ್ಯಾಪಾರ ಅಂತೂ ಅವತ್ತು ಸರಿಯಾಗಿ ನಡಿಲೇ ಇಲ್ಲ. ಆದ್ರಿಂದ ಟುನಿ ತುಂಬಾ ಬೇಜಾರಿಂದ ಮನೆಗೆ ವಾಪಸ್ ಹೋದ್ಲು. ಬೇಜಾರಿಂದ ಬಂದಿರುವ ಟುನಿಯನ್ನ ನೋಡಿ ಬುಜ್ಜಿ ಗುಬ್ಬಚ್ಚಿ ಈ ರೀತಿ ಕೇಳಿದ್ಲು. ಅರೆ ಏನಮ್ಮ, ಯಾಕ್ ನೀನು ಒಂಥರ ಇದೀಯಾ? ಏನಿಲ್ಲ ಬುಜ್ಜಿ, ವ್ಯಾಪಾರ ಸರಿಯಾಗಿ ನಡಿಲಿಲ್ಲ ಅದಕ್ಕೆ. ಅರೆ ಅದಕ್ಕೆ ಹೀಗಿದ್ಯಾ? ಅಲ್ಲಮ್ಮ, ಹೊಸದಾಗಿ ಶುರು ಮಾಡಿದ ವ್ಯಾಪಾರ ತಾನೇ ಅದು, ಅದಕ್ಕೆ ನಡಿಲಿಲ್ಲ. ಹೌದು ಅಂತೀಯಾ? ಹಾಗಾದ್ರೆ ನಾಳೆ ನಮ್ಮ ವ್ಯಾಪಾರ ಚೆನ್ನಾಗಿ ನಡಿಬೋದಾ? ಹ್ಮ್, ಚೆನ್ನಾಗಿ ನಡೆಯುತ್ತೆ ಅಮ್ಮ. ಹಾಗೆ ಆ ದಿನಾನೂ ಮುಗೀತು. ಮರುದಿನಾನು tuni gubbacci ಸಮೋಸ ವ್ಯಾಪಾರ ಶುರು ಮಾಡಿದ್ಲು. ಆದ್ರೆ ಅವತ್ತಿನ ವ್ಯಾಪಾರ ಏನೋ ಅಷ್ಟು ಚೆನ್ನಾಗಿ ನಡಿಲಿಲ್ಲ. ಆ ದಿನನೂ ವ್ಯಾಪಾರ ಅಷ್ಟೇನ್ ಚೆನ್ನಾಗಿ ನಡಿಲಿಲ್ಲ. ಹೀಗೆ ಎರಡ್ ದಿನ ವ್ಯಾಪಾರ ಹೋಯ್ತು. ಆದ್ರಿಂದ ಟುನಿ ತುಂಬಾನು ಬೇಜಾರ್ ಮಾಡ್ಕೊಳ್ತಾ ಇದ್ಲು. ಏನ್ ಮಾಡುದು ಅಂತ ಅವಳಿಗೆ ಅರ್ಥ ಆಗ್ಲಿಲ್ಲ. ತಾಯಿಯ ಕಷ್ಟ ನೋಡಿ ಬುಜ್ಜಿ ಕೂಡ ಏನ್ ಮಾಡುದು ಅಂತ ಯೋಚನೆ ಮಾಡ್ತಿದ್ಲು. ಇಬ್ರು ಕೂಡ ಅದ್ರ ಬಗ್ಗೆನೇ ಮಾತಾಡ್ಕೊಳ್ತಿದ್ರು. ಅಮ್ಮ, ವ್ಯಾಪಾರ ಚೆನ್ನಾಗಿ ನಡಿಬೇಕು ಅಂದ್ರೆ ಅದಕ್ಕೆ ಏನಾದ್ರೂ ಒಂದು ಐಡಿಯಾ ಇಟ್ಕೊಂಡಿದೀಯಾ? ಇಲ್ಲ ಬುಜ್ಜಿ, ಅದೇ ನಾನು ಯೋಚನೆ ಮಾಡ್ತಾ ಇದ್ದೀನಿ. ಒಂದ್ ವೇಳೆ ನಾವು ವ್ಯಾಪಾರ ಮಾಡೋ ಜಾಗ ಸರಿ ಇಲ್ವಾ, ಅದಕ್ಕೆ ನಡೀತಿಲ್ವಾ? ಗೊತ್ತಿಲ್ಲ, ಆದ್ರೆ ಹೊರಗಡೆ ಸುಮಾರು ಜನ ಸಮೋಸ ಮಾರ್ತಾ ಇದ್ದಾರಲ್ವಾ, ಅದಕ್ಕೋಸ್ಕರನೇ ಇರ್ಬೋದು. ಹೌದು, ಏನಾದ್ರೂ ಮಾಡ್ಬೇಕಮ್ಮ ಹಾಗಂತ ಹೇಳ್ತಾ ಇದ್ಲು ಬುಜ್ಜಿ. ಆವಾಗ್ಲೇ ಸ್ಟೇಷನ್ ಮಾಸ್ಟರ್ ಆದ ಮಹಿಹದ್ದು ಆ ಕಡೆ ಹೋಗ್ತಾ ಇತ್ತು. ಮಹಿಹದ್ದು ತುಂಬಾ ಒಳ್ಳೆಯವಳು. ಅವಳು ಟುನಿನ ನೋಡಿ ಟುನಿ ಹತ್ರ ಮಾತಾಡೋದಕ್ಕೋಸ್ಕರ ಹೋದ್ಲು. ಏನ್ ಟುನಿ, ತಾಯಿ ಮಗಳು ಇಬ್ರು ಮನೆ ಹೊರಗಡೆ ಕೂತ್ಕೊಂಡು ಏನ್ ಮಾಡ್ತಿದ್ದೀರಾ? ಏನಿಲ್ಲ, ಸುಮ್ನೆ. ಹೌದೇನು, ನಿಮ್ ಕೆಲ್ಸ ಇವತ್ತು ಮುಗೀತಾ? ಹಾ ಹೌದು, ಅದಕ್ಕೆ ಮನೆಗೆ ಹೋಗ್ತಾ ಇದ್ದೀನಿ. ಹೌದು, ನಿನ್ ವ್ಯಾಪಾರ ಹೇಗ್ ನಡೀತಾ ಇದೆ? ನನ್ ವ್ಯಾಪಾರದ ಬಗ್ಗೆ ನಿಮ್ಗೆ ಗೊತ್ತು? ಮೊನ್ನೆ ನಾನು ಸ್ಟೇಷನ್ಗೆ ಹೋಗ್ತಾ ಇದ್ದಾಗ ನೋಡ್ದೆ, ಮಾತಾಡ್ಬೇಕು ಅಂತ ಅಂದ್ಕೊಂಡೆ, ಆದ್ರೆ ಟೈಮ್ ಇಲ್ಲ.
ಆ ಎಲ್ಲಿ ಸರಿಯಾಗಿ ನಡೀತಾ ಇದೆ ಹಾಗಂತ ಹೇಳಿ tuni gubbacci ಅವಳ ಕಷ್ಟನ ಮಹಿ ಹದ್ದಿನ ಹತ್ತಿರ ಹೇಳಿದ್ಲು. ಅದನ್ನು ಕೇಳಿದ ಮಹಿ ಹದ್ದಿಗೆ ಅಯ್ಯೋ ಪಾಪ ಅಂತ ಅನ್ನಿಸ್ತು. ಮಹಿ ಹದ್ದು ಅದ್ರ ಮನ್ಸಲ್ಲಿ ಟುನಿಗೆ ಏನಾದ್ರೂ ಸಹಾಯ ಮಾಡ್ಬೇಕು ಅಂತ ಅಂದ್ಕೊಳ್ತು. ಆದ್ರೆ ಟುನಿ, ಸಮೋಸ ವ್ಯಾಪಾರ ಹೊರಗಡೆ ನಡೆಯೋದು ಕಷ್ಟ, ಯಾಕಂದ್ರೆ ಇವಾಗ ಎಲ್ರೂ ಅದೇ ವ್ಯಾಪಾರ ಮಾಡ್ತಾ ಇದ್ದಾರೆ ಅಲ್ವಾ? ಹೌದು, ನಾನು ಹಾಗೇನೆ ಅಂದ್ಕೊಂಡಿದ್ದೆ. ಸರಿ, ನಮ್ಮೂರಲ್ಲಿ ರೈಲ್ವೆ ಸ್ಟೇಷನ್ ಇರುವಾಗ ನೀನ್ ಯಾಕೆ ಊರೊಳಗಡೆ ಹೋಗಿ ವ್ಯಾಪಾರ ಮಾಡ್ತಿದ್ಯಾ? ರೈಲ್ವೆ ಸ್ಟೇಷನಲ್ಲಿ ಮಾರ್ಕೆ ಬಿಡ್ತಾರೋ ಇಲ್ವೋ ಅಂತ. ಅಲ್ಲಿ ನಾನಿದ್ದೀನಿ ಅಲ್ವಾ, ಒಂದ್ ಕೆಲ್ಸ ಮಾಡು, ನಾಳೆ ಸ್ಟೇಷನ್ಗೆ ಬಾ, ಅಲ್ಲೇ ನೀನು ವ್ಯಾಪಾರ ಶುರು ಮಾಡು. ನಿಜನಾ? ನಿಜವಾಗ್ಲೂ ಬರ್ಬೋದಾ? ಹೌದು, ನಾನು ಹೇಳ್ತಾ ಇದ್ದೀನಲ್ವಾ. ತುಂಬಾ thanks, ನೀವು ಮಾಡೋದು ದೊಡ್ಡ ಸಹಾಯ. ಈ ಸಹಾಯನ ನಾವು ಯಾವಾಗ್ಲೂ ಮರೆಯಲ್ಲ. ಇದ್ರಲ್ಲೇನಿದೆ ಬುಜ್ಜಿ? ಸರಿ ಟುನಿ, ನನಗೆ ಸಮಯ ಆಗ್ತಾ ಇದೆ, ನಾನು ಮನೆಗೆ ಹೋಗ್ತೀನಿ. ನಾಳೆ ಎಲ್ಲ ಏರ್ಪಾಡನ್ನು ಮಾಡ್ತೀನಿ, ನೀನು ಅಲ್ಲೇ ವ್ಯಾಪಾರ ಶುರು ಮಾಡು. ಹಾಗಂತ ಹೇಳಿ ಮಹಿ ಹದ್ದು ಅಲ್ಲಿಂದ ಹೋಯ್ತು. ಟುನಿ ಹಾಗೂ ಬುಜ್ಜಿ ಗುಬ್ಬಚ್ಚಿ ಇಬ್ರು ಕೂಡ ತುಂಬಾನು ಸಂತೋಷಪಟ್ರು. ಹಾಗೆ ಆ ದಿನ ಕಳೀತು. ಮರುದಿನ ಬೆಳಗಿನ ಎದ್ದು tuni gubbacci ಮನೆಯಲ್ಲೇ ಸಮೋಸಗಳನ್ನ ತಯಾರು ಮಾಡಿ ತಗೊಂಡು ರೈಲ್ವೆ ಸ್ಟೇಷನ್ಗೆ ಹೋದ್ಲು. ಆವಾಗ ಅಲ್ಲಿ ಮಹಿ ಹದ್ದು ಟುನಿ ಗುಬ್ಬಚ್ಚಿಯನ್ನ ನೋಡಿ, ಟುನಿ, ನೀನ್ ವ್ಯಾಪಾರ ಮಾಡ್ಕೊಳ್ಬೋದು, ನಾನು ಮಾತಾಡಿದ್ದೀನಿ. ಹೌದಾ, ತುಂಬಾನೇ ಧನ್ಯವಾದ. ಇದ್ರಲ್ಲಿ ಏನಿದೆ, ಸರಿ ನೋಡ್ಕೊಂಡು ವ್ಯಾಪಾರ ಮಾಡ್ಕೊ. ಪ್ಲಾಟ್ಫಾರ್ಮಲ್ಲೂ ಮಾಡ್ಬೋದು, ಇಲ್ಲ ಟ್ರೈನಲ್ಲಿ ಹತ್ತಿ ಅದರಲ್ಲೂ ಮಾಡ್ಬೋದು. ಸರಿ ಮಹಿ ಅವರೇ, ಸಮೋಸ ತಗೊಳ್ಳಿ, ಚೆನ್ನಾಗಿರುತ್ತೆ. ಹಾಗೆ ಟುನಿ ಮಹಿಗೆ ಸಮೋಸ ಕೊಟ್ಲು. ಆ ಸಮೋಸ ಮಹಿಗೆ ತುಂಬಾ ಇಷ್ಟ ಆಯ್ತು. ಹಾಗೆ ಅವಳ ವ್ಯಾಪಾರನಲ್ಲಿ ಶುರುವಾಯಿತು. ಆವಾಗ್ಲೇ ಸ್ಟೇಷನ್ಗೆ ಒಂದು ಟ್ರೈನ್ ಬಂತು. ಟುನಿ ಆ ಟ್ರೈನಲ್ಲಿ ಸಮೋಸ ವ್ಯಾಪಾರ ಶುರು ಮಾಡಿದ್ಲು. ಇಲ್ಲಿ ನೋಡಮ್ಮ, ನನಗೆ ಎರಡು ಸಮೋಸ ಕೊಡು, ನಿನ್ನ ಹತ್ರ ಸಮೋಸಗಳು ತುಂಬಾ ಚೆನ್ನಾಗಿರುತ್ತೆ. ಅರೆ, ನನ್ನ ಹತ್ರ ನೀವ್ ಯಾವಾಗ ತಗೊಂಡ್ರಿ? ತಗೊಂಡಿಲ್ಲ, ನೋಡುವಾಗ್ಲೇ ಚೆನ್ನಾಗಿದೆ ಅಂತ ಗೊತ್ತಾಗ್ತಿದೆ. ಓ ಹೌದಾ, ತಿನ್ನೋಡಿ, ತಿನ್ನಕ್ಕೂ ಕೂಡ ಚೆನ್ನಾಗಿರುತ್ತೆ. ಚೆನ್ನಾಗಿದ್ರೆ ಇನ್ನೂ ಎರಡು ಸಮೋಸನ ಕೇಳ್ತೀನಿ, ಇಲ್ಲೇ ಇರ್ತೀನಿ, ಎಷ್ಟು ಬೇಕಾದ್ರೂ ಕೇಳಿ. ಹಾಗೆ ಟುನಿ ಟ್ರೈನಲ್ಲಿ ಸಮೋಸ ಮಾರಕ್ಕೆ ಶುರು ಮಾಡಿದ್ಲು. ಎಲ್ರೂ ಟುನಿ ಹತ್ರ ಸಮೋಸ ತಗೊಂಡು ತಿನ್ನಕ್ ಶುರು ಮಾಡಿದ್ರು. ಅವ್ರಿಗೆ ಅದರ ರುಚಿ ತುಂಬಾನು ಇಷ್ಟ ಆಯ್ತು. ಆದ್ರಿಂದ ಪುನಃ ಪುನಃ ಕೇಳಿ ಕೇಳಿ ಸಮೋಸಗಳನ್ನ ತಗೊಳ್ತಾ ಇದ್ರು. ಆಹಾಹಾ, ಈ ಸಮೋಸ ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ಹೌದಾ, ಹಾಗಾದ್ರೆ ಮನೆಗೂ ತಗೊಂಡು ಹೋಗಿ. ಖಂಡಿತ ತಗೊಂಡು ಹೋಗ್ತೀನಿ. ಈ ಗಾಡಿಯಲ್ಲಿ ಯಾರು ಸಮೋಸ ಮಾಡಿದ್ರೂ ಚೆನ್ನಾಗಿಲ್ಲ, ನಿನ್ನತ್ರ ತುಂಬಾ ಚೆನ್ನಾಗಿದೆ. ನನ್ನ ಮಗಳು ಕೂಡ ಇದೇ ರೀತಿ ಹೇಳ್ತಾಳೆ. ಹಾಗೆ ಟುನಿ ಅವಳ ವ್ಯಾಪಾರನ ತುಂಬಾ ಚೆನ್ನಾಗಿ ಮಾಡ್ಕೊಳ್ತಾ ಇದ್ಲು. ಎಲ್ಲರ ಹತ್ರನೂ ತುಂಬಾ ಚೆನ್ನಾಗಿ ಮಾತಾಡ್ತಾನೂ ಇದ್ಲು. ಎಲ್ರೂ ಅವಳ ಹತ್ರ ಸಮೋಸ ತಗೊಳ್ತಿದ್ರು. ನಿಮ್ಮ ಹತ್ರ ಸಮೋಸ ತುಂಬಾ ಚೆನ್ನಾಗಿದೆ, ನನಗಂತೂ ತುಂಬಾನೇ ಇಷ್ಟ ಆಯ್ತು. ಹೌದಾ, ಹಾಗಾದ್ರೆ ಇನ್ನೂ ಬೇಕಾ? ಹಾ ಕೊಡಿ, ನನ್ನ ಮಗನಿಗೆ ಸಮೋಸ ಅಂದ್ರೆ ತುಂಬಾ ಇಷ್ಟ, ನಾಲ್ಕು ಕೊಡಿ. ಹಾಗಾದ್ರೆ ನಾಲ್ಕು ಸಾಕಾಗಲ್ಲ, ಇನ್ನೂ ಜಾಸ್ತಿ ತಗೊಳ್ಳಿ. ಹಾಗಾದ್ರೆ ಆರು ಕೊಡಿ. ಆ ಸರಿ ಕೊಡ್ತೀನಿ, ಇವತ್ತು ವ್ಯಾಪಾರ ತುಂಬಾ ಚೆನ್ನಾಗಿ ನಡೀತಾ ಇದೆ. ಹಾಗೆ ಆ ದಿನ ಟುನಿ ಗುಬ್ಬಚ್ಚಿಯ ವ್ಯಾಪಾರ ತುಂಬಾ ಚೆನ್ನಾಗಿ ನಡೀತು. ಟುನಿ ಸಂತೋಷಪಟ್ಲು. ವ್ಯಾಪಾರ ಎಲ್ಲಾನೂ ಮುಗಿಸ್ಕೊಂಡು ಅವಳು ಕೊನೆಗೆ ಅವರ ಊರಿನ ರೈಲ್ವೆ ಸ್ಟೇಷನ್ಗೆ ಬಂದಿಳಿದ್ಲು. ಏನ್ ಟುನಿ, ಇವತ್ತು ವ್ಯಾಪಾರ ಹೇಗ್ ನಡೀತು? ತಗೊಂಡ್ ಹೋದ ಸಮೋಸ ಎಲ್ಲಾನು ಮಾರಿಯಾಯ್ತು. ಹೌದಾ, ಹಾಗಾದ್ರೆ ಇವತ್ತು ವ್ಯಾಪಾರ ಚೆನ್ನಾಗಿನೇ ನಡೆದಿದೆ ಅಲ್ವಾ?
ಹೌದು, ಇದೆಲ್ಲದಕ್ಕೂ ಕಾರಣ ನೀವೇ. ಇಲ್ಲ ಟುನಿ, ನೀನ್ ಮಾಡಿದ ಸಮೋಸನ ನಾನು ತಿಂದ್ ನೋಡ್ದೆ ಅಲ್ವಾ, ತುಂಬಾ ಚೆನ್ನಾಗಿತ್ತು. ಅದಕ್ಕೆ ಎಲ್ರೂ ಖಂಡಿತ ತಗೊಂಡಿರ್ಬೋದು. ಇನ್ ಮುಂದೆ ನೀನು ಇಲ್ಲೇ ವ್ಯಾಪಾರ ಮಾಡ್ಕೋ. ಆ ದಿನ ಸಂತೋಷವಾಗಿ ಟುನಿ ಮನೆಗೆ ಹೋಗಿ ಬುಜ್ಜಿ ಹತ್ರ ನಡೆದಿದ್ದನ್ನ ಹೇಳಿದ್ಲು. ಅದನ್ನ ಕೇಳಿ ಬುಜ್ಜಿ ತುಂಬಾನು ಸಂತೋಷಪಟ್ಲು. ಹಾಗೆ ವ್ಯಾಪಾರ ಚೆನ್ನಾಗಿ ನಡೆದಿದ್ರಿಂದ tuni gubbacci ಕೂಡ ತುಂಬಾನು ಸಂತೋಷವಾಗಿದ್ಲು.